ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Information YouTube channel ಗೆ ಸುಸ್ವಾಗತ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡ್ಬೋದು, ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. Thank you for watching. ಮಾತಿನಲ್ಲಿ ಮಹತ್ವವ ನುಡಿದು ನೀತಿಯಲ್ಲಿ ಅಧಮರಾದ ಮಾನವರು ಈಶ್ವರೋವಾಚವ ನುಡಿದುಕೊಂಡು ನಡೆದರೆ ಬೆಟ್ಟಕ್ಕೆ ನಾಯಿ ಬಗುಳಿದಂತೆ ಕಷ್ಟರ ನುಡಿ ಕಾಮಾರ್ಯ ಮುಟ್ಟದು ಕಾನ. ನಿಮ್ಮ ಮುಟ್ಟದೆ ಮನಕ್ಕೆ ಬಂದಂತೆ ನಡೆಯುವವರ ಮನಕ್ಕೆ ಬಂದಂತೆ ನುಡಿಯುವವರ ಮೆಚ್ಚನು ಕಾನ. ಅಲ್ಲಿ ನೀವಿಲ್ಲದ ಕಾರಣ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ. ಇದರ ಅರ್ಥ, ಬಾಯಿ ತೆಗೆದರೆ ತತ್ವೋಪದೇಶ ಮಾಡುವ ಮತ್ತು ನೈತಿಕ ಅಧಃಪತನ ಹೊಂದಿದ ಮನುಷ್ಯರು ಭಗವದ್ವಾಕ್ಯಗಳನ್ನು ಉಚ್ಚರಿಸುತ್ತಾ ಹೋದರೆ ಬೆಟ್ಟಕ್ಕೆ ಬಗುಳಿದ ನಾಯಿ ಪ್ರತಿಧ್ವನಿಯನ್ನು ತನ್ನದೆಂದು ಅರಿಯದೆ ಬೇರೆ ನಾಯಿ ಎಂದು ತಿಳಿದು ಬಗುಳಿ ಬಗುಳಿ ಸತ್ತು ಹೋಗುವಂತೆ ತಮ್ಮ ಬದುಕನ್ನು ಕೊಳೆ ಕೊನೆಗೊಳಿಸುವವರು. ಇಂಥ ಕೇಡಿಗರ ಮಾತು ಭಗವಂತನನ್ನು ತಲುಪಲಾರದು. ಭಗವಂತನನ್ನು ಹೊಂದದೆ ಮನಸ್ಸಿಗೆ ಬಂದಂತೆ ನಡೆಯುವವರನ್ನು ನುಡಿಯುವವರನ್ನು ಭಗವಂತನು ಎಂದೂ ಮೆಚ್ಚಲಾರ. ಭಗವಂತನು ಇಂಥವರ ಹತ್ತಿರವೂ ಸುಳಿಯಲಾರನು ಎಂಬ ಭಾವ. ಈ ಈ ವಚನದ ಅರ್ಥ ಇದಾಗಿದೆ. Thank you so much for watching. Please, if you like this video, please like, share and subscribe. Thank you so much for watching. Keep watching the videos.